ನೀವೇನಾದರೂ ಬಿ ಪಿಯಿಂದ ಬಳಲ್ತಾ ಇದ್ದರೆ ಈ ಬಿ ಪಿ ಟ್ಯಾಬ್ಲೆಟ್ ತೊಗೊಳ್ಳೋದಕ್ಕೆ ಬದಲಾಗಿ ಒಂದು ಸಿಂಪಲ್ ಆಗಿರುವಂಥ ಈ ಒಂದು ಮನೆಮದ್ದನ್ನು ನೀವು ಉಪಯೋಗಿಸೋದ್ರಿಂದ ಕೆಲವೇ ದಿನಗಳಲ್ಲಿ ನಿಮ್ಮ ಬಿ ಪಿ ನಾರ್ಮಲಿ ಬರ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyle ಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಈ ಬಿ ಪಿ ಅನ್ನೋದು ಎಲ್ರಿಗೂ ಇರುವಂಥ ಸಮಸ್ಯೆ. ದೊಡ್ಡವರಿಂದ ಹಿಡಿದು ಚಿಕ್ಕವರವರೆಗೂ ಕೂಡ ಈ ಬಿ ಪಿ ಸಮಸ್ಯೆ ಸಾಮಾನ್ಯವಾಗಿ ಎಲ್ರಿಗೂ ಕಾಡುವಂತಹದ್ದು. ಕೆಲವೊಮ್ಮೆ ಏನಾಗ್ತದೆ ಅಂದರೆ ಬಿ ಪಿ ಸ್ವಲ್ಪ ವೇರಿಯೇಷನ್ ಆದ ಕೂಡಲೇ ಡಾಕ್ಟ್ರ್ ಹತ್ರ ಹೋಗ್ತಾರೆ. ಡಾಕ್ಟ್ರ್ ಹತ್ರ ಹೋದ ತಕ್ಷಣ ಬಿ ಪಿ ಚೆಕ್ ಮಾಡ್ತಾರೆ. ಸ್ವಲ್ಪ ವೇರಿಯೇಷನ್ ಇದ್ದರೂ ಕೂಡ ಏನಾದರೂ ಒಂದು ಟ್ಯಾಬ್ಲೆಟ್ ಕೊಟ್ಬಿಡ್ತಾರೆ. ಒಮ್ಮೆ ನೀವು ಈ ಟ್ಯಾಬ್ಲೆಟ್ನ ತಗೊಳ್ಳಿ ಶುರು ಮಾಡಿದರೆ ಮತ್ತೆ ಜೀವಮಾನ ಇಡೀ ನೀವು ಈ ಟ್ಯಾಬ್ಲೆಟ್ಗಳನ್ನೇ ತಿನ್ಕೊಂಡಿರಬೇಕಾಗ್ತದೆ. ಅದಕ್ಕೆ ಬದಲಾಗಿ ನಾನೊಂದು ಮನೆಯಲ್ಲೇ ಮಾಡ್ಕೊಳ್ಬೋದಾದಂಥ ಅತ್ಯಂತ ಸುಲಭದ ಮನೆಮದ್ದನ್ನು ಹೇಳ್ತೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ನಿಮ್ಮ ಬಿ ಪಿಯನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಬೋದು, ಹಾಗೆಯೇ ಈ ಟ್ಯಾಬ್ಲೆಟ್ ಸಹವಾಸದಿಂದ ದೂರ ಇರ್ಬೋದು. ಬನ್ನಿ, ಈ ಮನೆಮದ್ದು ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಹೇಳ್ತೇನೆ. ನೋಡಿ, ಈ ಮನೆಮದ್ದು ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಿರೋ ಕೇವಲ ಒಂದೇ ಒಂದು ಇಂಗ್ರೀಡಿಯೆಂಟ್, ಅದೇನು ಅಂತ ಹೇಳಿದ್ರೆ ಕೊತ್ತಂಬರಿ ಬೀಜ. ಕೊತ್ತಂಬರಿ ಅಥವಾ ಕೊರಿಯಾಂಡರ್ ಸೀಡ್ಸ್ ಅಂತ ಕೂಡ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಸಾಮಾನ್ಯವಾಗಿ ನಿಮ್ಮ ಅಡುಗೆ ಮನೆಯಲ್ಲಿ ಇರುವಂತಹದ್ದೇ ಕೊತ್ತಂಬರಿ ಬೀಜವನ್ನು ಉಪಯೋಗಿಸ್ಕೊಂಡು ಈ ಮನೆ ಮದ್ದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ನಿಮ್ಗೆ ಹೇಳ್ತೇನೆ. ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ರಾತ್ರಿ ಮಲಗೋದಕ್ಕಿಂತ ಮೊದಲು ಒಂದು ಗ್ಲಾಸ್ ನೀರು ತೊಗೊಂಡು ಅದಕ್ಕೆ ಒಂದು ಚಮಚದಷ್ಟು ಈ ಕೊರಿಯಾಂಡರ್ ಸೀಡ್ಸ್ ಅಥವಾ ಕೊತ್ತಂಬರಿ ಬೀಜವನ್ನು ಹಾಕಬೇಕು. ನಂತರ ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಈ ನೀರಿನ ಜೊತೆಗೆ ಕೊತ್ತಂಬರಿ ಬೀಜ ಸರಿಯಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ರೀತಿ ಕೊತ್ತಂಬರಿ ಬೀಜವನ್ನು ನೀರಿನಲ್ಲಿ ಹಾಕಿ ನಾವು ಹಾಗೆ ರಾತ್ರಿ ಇಟ್ಬಿಡಬೇಕು. ಅಂದರೆ ಬೆಳಕಾಗುವವರೆಗೂ ಕೂಡ ಇದನ್ನು ಹಾಗೆ ಇಟ್ಬಿಡಬೇಕು. ಇದನ್ನು ಹಾಗೆ ಓಪನ್ ಆಗಿ ಇಡಬೇಡಿ, ಏನಾದರೂ ಮುಚ್ಚಿಟ್ಬಿಡಿ, ಇಲ್ಲಾಂದರೆ ಜಿರಳೆ ಅಥವಾ ಬೇರೆ ಏನಾದರೂ ಇದರಲ್ಲಿ ಬೀಳುವಂಥ ಸಾಧ್ಯತೆ ಇರ್ತದೆ. ಇಲ್ಲಿ ನಾವು ಕೊತ್ತಂಬರಿ ಬೀಜವನ್ನು ಯಾಕೆ ಉಪಯೋಗಿಸ್ತೇವೆ ಅಂತ ಹೇಳಿದ್ರೆ, ಇದರಲ್ಲಿ ಹಲವಾರು ಮೆಡಿಸಿನಲ್ ಅಂಶ ಇರ್ತದೆ. ಇದು ಬಿ ಪಿಯನ್ನು ಕಂಟ್ರೋಲ್ ಮಾಡಲಿಕ್ಕೆ ಬಹಳಷ್ಟು ಸಹಾಯ ಮಾಡ್ತದೆ. ನೋಡಿ, ನಾನು ಈ ಕೊತ್ತಂಬರಿ ಬೀಜನ ರಾತ್ರಿಯೆಲ್ಲ ಈ ನೀರಿನಲ್ಲಿ ಇಟ್ಟಿದ್ದೇನೆ. ಈಗ ಇದನ್ನು ತೆಗಿತಾ ಇದ್ದೇನೆ. ನಿಮಗೆ ನೀರಿನ ಕಲರ್ ನೋಡಿದರೆ ಗೊತ್ತಾಗ್ತದೆ, ಕಲರ್ ಕೂಡ ಚೇಂಜ್ ಆಗಿದೆ. ಈಗ ಮುಂದೆ ಏನು ಮಾಡಬೇಕು ಅಂತ ನಾನು ಹೇಳ್ತೇನೆ. ಒಂದು ಪಾತ್ರೆಯನ್ನು ತಗೊಂಡು ಅದಕ್ಕೆ ನಾವು ಈ ನೀರು ಮತ್ತು ಬೀಜ ಎರಡನ್ನೂ ಹಾಕ್ಕೊಳ್ಬೇಕು. ನಂತರ ಇದನ್ನ ಸ್ಟೌವ್ನಲ್ಲಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಸ್ವಲ್ಪ ನಾವು ಬಿಸಿ ಮಾಡ್ಕೋಬೇಕು. ಒಂದು ಸರಿ ಕುದಿಸ್ಬೇಕು ಇದನ್ನು. ಮಧ್ಯ ಮಧ್ಯೆ ಈ ಥರದಲ್ಲಿ ಮಿಕ್ಸ್ ಮಾಡ್ಕೊತಾ ಇರಿ, ಮೀಡಿಯಮ್ ಫ್ಲೇಮ್ನಲ್ಲಿರಲಿ. ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಈಗ ಒಂದು ಹೆಚ್ಚು ಕಡಿಮೆ ಒಂದು ಮೂರು ಮಿನಿಟ್ ನಾನು ಇದನ್ನ ಕುದಿಸ್ಕೊಂಡಿದ್ದೇನೆ. ಈಗ ಇದನ್ನು ಬಂದ್ ಮಾಡ್ಬೋದು ನಾವು. ಇದನ್ನ ಈಗ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ನಾವು ಬಿಟ್ಟುಬಿಡಬೇಕು. ಇದೀಗ ತಣ್ಣಗಾಗಿದೆ. ಇದನ್ನು ನಾವು ಸೋಸ್ಕೊಳ್ಬೇಕು, ಯಾಕಂದರೆ ನಮಗೆ ಬೀಜ ಬೇಕಿಲ್ಲ, ಖಾಲಿ ನೀರನ್ನ ಮಾತ್ರ ನಾವು ತಗೊಳ್ಬೇಕು. ನೋಡಿ, ನಾನು ಇದನ್ನು ಸೋಸ್ಕೊಂಡು ತೊಗೊಂಡಿದ್ದೇನೆ. ಇದನ್ನು ನೀವು ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಇದನ್ನು ನೀವು ಕುಡಿಯೋದ್ರಿಂದ ನಿಮ್ಗೆ ಯಾವ ರೀತಿ ಬೆನಿಫಿಟ್ ಆಗುತ್ತೆ ಅಂತ ಹೇಳಿದರೆ, ಈ ಕೊತ್ತಂಬರಿ ಬೀಜದಲ್ಲಿ ಪೊಟ್ಯಾಷಿಯಂ ಅಂಶ ಜಾಸ್ತಿ ಇರ್ತದೆ. ಹಾಗೆಯೇ ಇದೇನು ಮಾಡ್ತದೆ ಅಂತ ಹೇಳಿದರೆ, ನಮ್ಮ ದೇಹದಲ್ಲಿ ಅಂದರೆ ನಮ್ಮ ರಕ್ತದಲ್ಲಿ ಸೋಡಿಯಂ ಏನಾದ್ರು ಎಕ್ಸ್ಟ್ರಾ ಇದ್ದರೆ ಆ ಸೋಡಿಯಂನ ಯೂರಿನ್ ಮುಖಾಂತರ ಅಂದರೆ ಮೂತ್ರದ ಮುಖಾಂತರ ಹೊರಗಡೆ ಹಾಕಲಿಕ್ಕೆ ಇದು ಸಹಾಯ ಮಾಡ್ತದೆ. ಸೋಡಿಯಂ ನಿಮ್ಗೆ ಗೊತ್ತಿದೆ, ಸಾಮಾನ್ಯವಾಗಿ ಸೋಡಿಯಂ ಜಾಸ್ತಿ ಇದ್ದರೆ ಆಗ ನಮಗೆ ಬಿ ಪಿ ಜಾಸ್ತಿ ಆಗ್ತಾ ಹೋಗ್ತದೆ, ಅಂದರೆ ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತಾ ಹೋಗ್ತದೆ. ಸೋಡಿಯಂನ ನಮ್ಮ ರಕ್ತದಿಂದ ಹೊರಗಡೆ ಹಾಕೋದ್ರಿಂದ ರಕ್ತನಾಳಗಳಲ್ಲಿ ಅಧಿಕ ಒತ್ತಡ ಉಂಟಾಗೋದಿಲ್ಲ. ಹಾಗಾಗಿ ನಿಮಗೆ ಈ ಬಿ ಪಿ ಕಮ್ಮಿ ಆಗಲಿ ಪ್ರಾರಂಭ ಆಗ್ತದೆ. ಕೊತ್ತಂಬರಿ ಬೀಜದಲ್ಲಿ ಪೊಟ್ಯಾಷಿಯಂ ಇರೋದ್ರಿಂದ ಇದು ಸೋಡಿಯಂ ಲೆವೆಲನ್ನು ಕಂಟ್ರೋಲ್ ಮಾಡ್ಕೊಂಡು ಬರ್ತದೆ. ಹಾಗಾಗಿ ನಿಮಗೆ ಬಿ ಪಿ ಕೂಡ ಇದರಲ್ಲಿ ಕಮ್ಮಿ ಆಗ್ತಾ ಹೋಗ್ತದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮ ಈ ಬ್ಲಡ್ ವೆಸಲ್ಸ್ ಅಂದರೆ ರಕ್ತನಾಳ ಏನಿದೆ ಅದರಲ್ಲಿ ಅಡಿಷ್ನಲ್ ಪ್ರೆಷರ್ ಬೀಳದಿರೋ ರೀತಿಯಲ್ಲಿ ನೋಡ್ಕೊಳ್ತದೆ, ಅದನ್ನ ತುಂಬ ರಿಲ್ಯಾಕ್ಸ್ ಆಗಿರೋ ರೀತಿಯಲ್ಲಿ ನೋಡ್ಕೊಳ್ತದೆ. ಮತ್ತು ರಕ್ತನಾಳಗಳು ಒಂದು ಸ್ವಲ್ಪ ವೈಡನ್ ಆಗುವ ರೀತಿಯಲ್ಲಿ ನೋಡ್ತದೆ. ಅಂದರೆ ಸ್ವಲ್ಪ ಈ ರಕ್ತ ಏನಿದ್ರು ಸರಾಗವಾಗಿ ಆ ಕಡೆ ಈ ಕಡೆ ಪಾಸ್ ಆಗುವ ರೀತಿಯಲ್ಲಿ ರಕ್ತನಾಳವನ್ನು ಸ್ವಲ್ಪ ಹಿಗ್ಗಿಸ್ತದೆ. ಹಾಗಾಗಿ ಇಲ್ಲಿ ನಿಮಗೆ ಈ ಕೊತ್ತಂಬರಿ ಬೀಜದ ಈ ನೀರೇನು ಮಾಡಿದ್ದೇವೆ ಇದು ನಿಮ್ಮ ಬಿ ಪಿಯನ್ನು ಕಮ್ಮಿ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡ್ತದೆ. ನಿಮಗೆ ಈ ರೀತಿ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಅನಿಸಿದರೆ ಇನ್ನೊಂದು ಮೆಥಡ್ ಇದೆ, ಅದನ್ನು ಕೂಡ ಹೇಳ್ಬಿಡ್ತೇನೆ. ನೀವೇನು ಮಾಡಬೇಕು ಅಂದರೆ ಕೊತ್ತಂಬರಿ ಬೀಜವನ್ನು ಲೈಟಾಗಿ ಹುರ್ಕೊಳ್ಬೇಕು, ಇದರಲ್ಲಿ ಡ್ರೈ ಆಗಿ ಹುರ್ಕೊಳ್ಬೇಕು, ಆಯಿಲ್ ಏನು ಹಾಕಲಿಕ್ಕಿಲ್ಲ. ಹುರಿದು ಅದನ್ನು ಪುಡಿ ಮಾಡಿ ಇಟ್ಕೊಂಡು ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಸ್ವಲ್ಪ ಬಿಸಿನೀರಿಗೆ ಒಂದು ಕಾಲು ಚಮಚದಷ್ಟು ಆ ಪುಡಿಯನ್ನು, ಅಂದರೆ ಕೊರಿಯಾಂಡರ್ ಪುಡಿ ಏನಿದೆ ಅದನ್ನು ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ಆ ರೀತಿ ಕೂಡ ನೀವು ಮಾಡ್ಕೊಂಡು ಬರ್ಬೋದು. ಅಂದರೆ ಅದು ಸ್ವಲ್ಪ ಈಸಿ ಮೆಥಡ್, ಇದು ಸ್ವಲ್ಪ ಕಷ್ಟ, ಬಟ್ ಇದರಲ್ಲಿ ನಿಮಗೆ ಬೆನಿಫಿಟ್ಸ್ ಜಾಸ್ತಿ ಅಂತ ಕೊಂಡು ಡಾಕ್ಟರ್ಸ್ ಹೇಳ್ತಾರೆ. ಹಾಗಾಗಿ ನಾನು ನಿಮಗೆ ಈ ಮೆಥಡನ್ನ ಇಲ್ಲಿ ತೋರಿಸ್ತಾ ಇದ್ದೇನೆ. ಇದು ಬ್ಲಡ್ ಪ್ರೆಷರ್ನ ಕಮ್ಮಿ ಮಾಡೋದಲ್ಲದೆ ನಿಮ್ಮ ಹೃದಯದ ಆರೋಗ್ಯ ಕೂಡ ಇಂಪ್ರೂವ್ ಆಗಲಿಕ್ಕೆ ತುಂಬ ಸಹಾಯ ಮಾಡ್ತದೆ. ನಿಮಗೆ ಇನ್ನೊಂದು ಸೂಚನೆ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಯಾರಾದರೂ ಲೋ ಬಿ ಪಿ ಇದ್ದರೆ ಅಂಥವ್ರು ದಯವಿಟ್ಟು ಇದನ್ನು ಉಪಯೋಗಿಸಬೇಡಿ, ಯಾಕಂದರೆ ನಿಮ್ಮ ಬಿ ಪಿ ಮತ್ತು ಕಮ್ಮಿ ಆಗುವಂಥ ಸಾಧ್ಯತೆ ಇರ್ತದೆ. ಹಾಗಾಗಿ ದಯವಿಟ್ಟು ಅದನ್ನು ಯೂಸ್ ಮಾಡಬೇಡಿ. ಹೈ ಬಿ ಪಿ ಇರುವವರು ಇದನ್ನು ದಿನ ಯೂಸ್ ಮಾಡ್ಬೋದು, ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ. ನಿಮಗೆ ರಿಸಲ್ಟ್ ಕೇವಲ ಒಂದು ಎರಡು ಮೂರು ವಾರದಲ್ಲಿ ಸಿಕ್ಕೇ ಸಿಗ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗ್ತದೆ. ನೋಡಿದ್ರಲ್ಲ, ಹೈ ಬಿ ಪಿಗೆ ಒಂದು ತುಂಬ ಸುಲಭವಾದಂತಹ ಮನೆ ಮದ್ದು ಮಾಡೋದು ಹೇಗೆ ಅಂತ ಕೊಂಡು ಹೇಳಿದ್ದೇನೆ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.